ನಾನು ನಿಮಗೆ ಲೈವಾಗಿ ತೋರಿಸ್ತಾ ಇದ್ದೀನಿ ಯಾವ ಥರ ವರ್ಕ್ ಆಗೈತೆ ಅಂತ. ಇದು 8 ಅಡಿ ಪೋಲು, 2 ಅಡಿ ಡೀಪ್ ಹೋಗೈತೆ, ಇನ್ನು 6 ಅಡಿ ಮೇಲೆ ಉಳ್ಕೊಂಡೈತೆ. ಮೆಶ್ ಬಂದು ಇದು Tata mesh sir, original Tata. 1350 ರೂಪಾಯಿಗೆ ಟಾಟಾ ಮೆಶ್ ಮಾಡ್ಕೊಡ್ತೀನಿ ಸರ್. 7 ಅಡಿ ಪೋಲ್ ಬರುತ್ತೆ, 5 ಅಡಿ ಮೆಶ್ ಬರುತ್ತೆ, 3 ಲೇಯರ್ ತಂತಿ ಬರುತ್ತೆ. ನಾರ್ಮಲ್ ಆದರೆ 1100 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್. 6 ಲೇಯರ್ ತಂತಿ ಬಂದು ನಿಮಗೆ 800 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್. ಎಲ್ಲ ಕಡೆ 850, 900 ಗಂಟು ಮಾಡ್ತಾರೆ, ನಾನು 800 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್. ಇನ್ನೊಂದು, ಒಂದು ಕಲ್ಲಿಂದ ಒಂದು ಕಲ್ಲಿಗೆ 6 ಅಡಿಯಿಂದ 6 ಅಡಿಗೆ ಹಾಕ್ಸ್ಕೊಂಡ್ರೆ ಉತ್ತಮ ಸರ್. ನಮ್ಮ ರೈತರು ಒಂದು 40ರಿಂದ 50 ವರ್ಷ ಬಾಳಿಕೆ ಬರುತ್ತೆ. ಕಲ್ಲು ಶಾಶ್ವತ ಇರುತ್ತೆ. ಈ ವರ್ಕ್ ಬಂದು 1.75 ಎಕರೆ ಐತೆ, 250 ಕಲ್ಗಂಟು ತೊಗೊಂಡೈತೆ. ಇದು ಕಾಸ್ಟ್ ಬಂದು ಸರ್ 4,20,000 ಆಗೈತೆ ಸರ್ ಅಷ್ಟೇ. ಇದರಲ್ಲೂ ಮೋಸ ಮಾಡ್ತಾರೆ, 4 ವಿಡ್ತ್ ಬರುತ್ತೆ, 5 ಇಂಚ್ ಹಾಕ್ಬಿಡ್ತಾರೆ. ಇದೇನು ಗೊತ್ತಾ, 3 ಇಂಚ್ 3 ಇಂಚ್ ಹಾಕಿದ್ರೆ ಮಾತ್ರ ಬಾಳಿಕೆ ಬರುತ್ತೆ. ಈ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾದರೂ ಹೋಗಿ ವರ್ಕ್ ಮಾಡ್ಕೊಡ್ತೀವಿ ಸರ್ ಅತಿ ಕಮ್ಮಿ ಬೆಲೆಯಲ್ಲಿ. ನಮ್ಮ ಹತ್ರ 6 ಅಡಿ ಕಲ್ಲು ಸಿಗುತ್ತೆ, 7 ಅಡಿ ಕಲ್ಲು ಸಿಗುತ್ತೆ, 8 ಅಡಿ ಕಲ್ಲು ಗಂಟು ಸಿಗುತ್ತೆ ಸರ್. ಕಸ್ಟಮರ್ ಯಾವ ಥರ ಕೇಳ್ತಾರೋ ಆ ಥರ ವರ್ಕ್ ಮಾಡ್ಕೊಡ್ತೀವಿ. ಇಲ್ಲಿ ನೋಡ್ತಾ ಇದ್ರಲ್ಲ ಸರ್, ಕಲ್ಲು ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ, ಆ ಥರ ಟೈಟಲ್ ಕೂತೈತೆ. ಕಲ್ಲು ಬಂದಾಗ ಕಲ್ಲು ತೋರಿಸ್ತೀನಿ, ತಂತಿ ಬಂದಾಗ ತಂತಿ ತೋರಿಸ್ತೀನಿ ಓನರ್ಗೆ, ಮೆಸ್ ಬಂದಾಗ ಮೆಸ್ ತೋರಿಸ್ತೀನಿ. ನಾನು ಏನು ಕ್ವಾಲಿಟಿ ಹೇಳಿರ್ತೀನೋ ಅದೇ ಕ್ವಾಲಿಟಿ ಮೆಸ್ ಹಾಕ್ಕೊಡ್ತೀನಿ. ಇಲ್ಲಿ ಟಾಕ ಹಾಕಿದ್ದೀವಲ್ಲ ಸರ್, ಈ ಥರ ಟಾಕ ಹಾಕಿದ್ರೆ ಮೆಸ್ಗೆ ಉತ್ತಮ ಸರ್. ಇನ್ನೂ ಒಂದು 50 ವರ್ಷ ಹೋದರೂ ನಮ್ಮನ್ನು ನೆನೆಸ್ಕೋಬೇಕು, ಈ ಥರ ಹುಡುಗ ಬಂದಿದ್ದ, ಈ ಥರ ವರ್ಕ್ ಮಾಡಿಕೊಟ್ಟ ಅಂತ. ನಮಗೂ ಒಂದು ಹೆಸರು ಇರುತ್ತೆ ಸರ್. ಇದರಿಂದನೇ ನಾವು ಅನ್ನ ತಿಂತಾಯಿದ್ದೀವಿ. ನಾನು ನೋಡೋಕ್ಕೆ ಚಿಕ್ಕ ಥರನೇ ಕಾಣಿಸ್ಬೋದು, ನಾನು ನೂರಾರು ಕೆಲಸ ಮಾಡಿದ್ದೀನಿ. ನಾನು ಕೊಡೋ ತಂತಿ ಇಲ್ಲಾಂದರೆ ಕಲ್ಲೇ ಆಗಲಿ ಮೆಶ್ಶೇ ಆಗಲಿ ಕೊಡೋ ಕ್ವಾಲಿಟಿ ಮೇಲೆ ವರ್ಕ್ ನಡೀತಾ ಐತೆ ನಂದು. ನಮಸ್ಕಾರ ಸರ್, ನಮ್ಮ ಹೆಸರು ರವಿ ಅಂತ. ನಾವು ಫೆನ್ಸಿಂಗ್ ವರ್ಕ್ ಮಾಡ್ತಾಯಿದ್ದೀವಿ. ನಮ್ಮದು ಬಂದು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮದು ಗ್ರಾಮ ಬಂದು ಅರೇಕಲ್ದೊಡ್ಡಿ ಸರ್. ಸರ್, ನಾನು ನಿಮಗೆ ಲೈವಾಗಿ ತೋರಿಸ್ತಾ ಇದ್ದೀನಿ ಯಾವ ಥರ ವರ್ಕ್ ಆಗೈತೆ ಅಂತ. ಇವಾಗ ನೋಡ್ತಾ ಇದ್ದೀರಲ್ಲ ಸರ್, ಇದು 8 ಅಡಿ ಪೋಲು, 2 ಅಡಿ ಡೀಪ್ ಹೋಗೈತೆ, ಇನ್ನು 6 ಅಡಿ ಮೇಲೆ ಉಳ್ಕೊಂಡೈತೆ. ಮೆಶ್ ಬಂದು ಇದು Tata mesh sir, original Tata. ಇದರಲ್ಲಿ ಎರಡು ಥರ ಟಾಟಾ ಐತೆ, ಒಂದು ವೈಟ್ ಬರುತ್ತೆ, ಒಂದು ಬ್ಲೂ ಕಲರ್ ಬರುತ್ತೆ. ಬ್ಲೂ ಕಲರಲ್ಲಿ ನಾರ್ಮಲ್ ಮೆಶ್ ಹಾಕ್ಬಿಟ್ಟು ಟಾಟಾ ಅಂತ ಮಾಡಿಕೊಟ್ಬಿಡ್ತಾರೆ, 1100, 1150 ರೂಪಾಯಿಗೆ ಮಾಡಿಕೊಟ್ಬಿಡ್ತಾರೆ. ಇದು ಮೆಶ್ ಬಂದು 6 ಅಡಿ ಮೆಶ್ಶು, 12 ಗೇಜ್ ಮೆಶ್ ಹಾಕಿದ್ದೀನಿ ಸರ್. 1650 ರೂಪಾಯಿಗೆ ಹಾಕಿ ಮಾಡಿಕೊಟ್ಟಿದ್ದೀನಿ ಸರ್. ಇದು ಮೆಶ್ ವರ್ಕು. ತಂತಿ 4 ಲೇಯರ್ ತಂತಿ ಬರುತ್ತೆ. 4 ಲೇಯರ್ ತಂತಿ ಏನಕ್ಕೋಸ್ಕರ ಕಟ್ಟೋದು ಅಂದರೆ ಸ್ವಲ್ಪ ಬಿಗಿ ಇರಲಿ ಅನ್ನೋ ಉದ್ದೇಶದಲ್ಲಿ ಕಟ್ತೀವಿ. ಇಲ್ಲಾಂದರೆ ತಂತಿ ಕಟ್ಟಲಿಲ್ಲ ಅಂದರೆ ಬಿಗಿ ಇರಲ್ಲ. ಇನ್ನೊಂದು ಸರ್, ಅದೇ ನಾರ್ಮಲ್ ಮೆಶ್ ಬೇಕು ಅಂದರೆ ಇವರು 1300 ರೂಪಾಯಿ, 350 ರೂಪಾಯಿಗೆ ಮಾಡಿಕೊಡ್ತೀನಿ. 8 ಅಡಿ ಪೋಲ್ ಬರುತ್ತೆ, 6 ಅಡಿ ಮೆಶ್ ಬರುತ್ತೆ, 12 ಗೇಜ್ ಡ್ಯೂಯಲ್ ಸ್ಟ್ರಾಂಗು, ನಂದಿ ಆಗ್ಬೋದು, ಸುಪ್ರೀಮ್ ಆಗ್ಬೋದು, JSW ಆಗ್ಬೋದು, ಪ್ರತಿಯೊಂದು ಬರುತ್ತೆ ನಾರ್ಮಲ್ ಆದರೆ. ಅದೇ 7 ಅಡಿ ಪೋಲಲ್ಲಿ ಬಂದು ನಿಮಗೆ 1350 ರೂಪಾಯಿಗೆ ಟಾಟಾ ಮೆಶ್ ಮಾಡಿಕೊಡ್ತೀನಿ ಸರ್. 7 ಅಡಿ ಪೋಲ್ ಬರುತ್ತೆ, 5 ಅಡಿ ಮೆಶ್ ಬರುತ್ತೆ, 3 ಲೇಯರ್ ತಂತಿ ಬರುತ್ತೆ. ನಾರ್ಮಲ್ ಆದರೆ 1100 ರೂಪಾಯಿಗೆ ಮಾಡಿಕೊಡ್ತೀನಿ ಸರ್. ತಂತಿ ವರ್ಕಲ್ಲಿ ಒಂದು 6 ಲೇಯರ್ ತಂತಿ ಬರುತ್ತೆ ಸರ್. 6 ಲೇಯರ್ ತಂತಿ ಬಂದು ನಿಮಗೆ 800 ರೂಪಾಯಿಗೆ ಮಾಡಿಕೊಡ್ತೀನಿ ಸರ್. ಎಲ್ಲ ಕಡೆ 850, 900 ಗಂಟು ಮಾಡ್ತಾರೆ, ನಾನು 800 ರೂಪಾಯಿಗೆ ಮಾಡಿಕೊಡ್ತೀನಿ ಸರ್.
ಕಸ್ಟಮರ್ ಎಲ್ಲಿ ಒಂದು 10 ರೂಪಾಯಿ ಉಳಿಯುತ್ತೋ ಅಲ್ಲಿ ಮಾಡಿಸ್ಕೊಂಡ್ರೆ ಬೆಟರು ಸರ್. ಆಮೇಲೆ ಇನ್ನು ಇವಾಗ ಕೆಲಸ ನೋಡ್ತಾ ಇದ್ರಲ್ಲ, ಯಾವ ಥರ ಕೆಲಸ ಆಗೈತೆ ಅಂತ, ಈ ಥರ ವರ್ಕ್ ಮಾಡಿಕೊಟ್ರೆ ಪ್ರತಿಯೊಬ್ಬರಿಗೂ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ಈ ಕೆಲಸ ನೋಡ್ಬಿಟ್ಟು ಇನ್ನೊಂದು ಕೆಲಸ ಕೊಡ್ಬೋದು. ಇವಾಗ ಕಸ್ಟಮರ್ ಇವಾಗ ಬೀಗ ಹಾಕ್ಕೊಂಡವ್ರೆ ಗೇಟ್ಗೆ, ನೀವು ನೋಡ್ತಾ ಇದ್ರಲ್ಲ, ಇವಾಗ ಯಾರು ಏನು ಹೋಗೋಕ್ಕಾಗಲ್ಲ, ಏನು ಬರೋಕ್ಕಾಗಲ್ಲ. ಈ ಥರ ಫೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಇನ್ನೊಂದು ಒತ್ತುವರಿನೇ ಆಗಲಿ, ಇಲ್ಲ ಒಂದು ದನನ ಕುರಿನೇ ಆಗಲಿ, ಏನೂ ಹೋಗೋಕ್ಕಾಗಲ್ಲ. PC ಮಾಡಿದ್ಮೇಲೆ ನಾನು ಏನಾನ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಬಿಟ್ಟು ಫೆನ್ಸಿಂಗ್ ಕೆಲಸ ಇಟ್ಕೊಂಡೆ. ರೈತರಿಗೂ ಹೆಲ್ಪ್ಫುಲ್ ಆಗುತ್ತೆ, ಆಮೇಲೆ ನಮಗೂ ಒಂದು 3 ಕಾಸು ಸಿಗುತ್ತೆ ಅನ್ನೋ ಉದ್ದೇಶದಲ್ಲಿ ಫೆನ್ಸಿಂಗ್ ಕೆಲಸ ಮಾಡ್ತಾಯಿದ್ದೀನಿ. ಇನ್ನೊಂದು, ಒಂದು ಕಲ್ಲಿಂದ ಒಂದು ಕಲ್ಲಿಗೆ 6 ಅಡಿಯಿಂದ 6 ಅಡಿಗೆ ಹಾಕ್ಸ್ಕೊಂಡ್ರೆ ಉತ್ತಮ ಸರ್. ನಮ್ಮ ರೈತರು ಒಂದು 40ರಿಂದ 50 ವರ್ಷ ಬಾಳಿಕೆ ಬರುತ್ತೆ. ಕಲ್ಲು ಶಾಶ್ವತ ಇರುತ್ತೆ, ಮೆಸ್ಸು ತಂತಿ ಆಗಲಿ ಚೇಂಜ್ ಮಾಡ್ಕೋಬೋದು. ಆಮೇಲೆ ಈ ಥರ ಸಪೋರ್ಟ್ ಕಲ್ಲು ಏನಕ್ಕೋಸ್ಕರ ಕೊಡ್ತೀವಿ ಅಂದರೆ ಸರ್, ಇದು ಪ್ರತಿಯೊಂದು ಪ್ರಜಾರು ಆ ಕಡೆ ಪ್ರಜಾರು ಈ ಕಡೆ ಪ್ರಜಾರು ಎರಡೂ ಇದ್ರ ಮೇಲೆ ಕೂರೋದ್ರಿಂದ ಈ ಥರ ಸಪೋರ್ಟ್ ಕಲ್ಲು ಕೊಡ್ತೀವಿ. ಇನ್ನೊಂದಾಗಲಿ 8 ಕಲ್ಗೆ 2 ಸಪೋರ್ಟ್ ಕಲ್ಲು ಕೊಡ್ತೀವಿ ಸರ್. ಇಲ್ಲಿ ನೋಡ್ತಾ ಇದ್ರಲ್ಲ, ಈ ವರ್ಕ್ ಬಂದು 1.75 ಎಕರೆ ಐತೆ, 250 ಕಲ್ಗಂಟು ತೊಗೊಂಡೈತೆ. ಇದು ಕಾಸ್ಟ್ ಬಂದು ಸರ್ 4,20,000 ಆಗೈತೆ ಸರ್ ಅಷ್ಟೇ. ಇದರಲ್ಲೂ ಮೋಸ ಮಾಡ್ತಾರೆ, 4 ವಿಡ್ತ್ ಬರುತ್ತೆ, 5 ಇಂಚ್ ಹಾಕ್ಬಿಡ್ತಾರೆ. ಇದೇನು ಗೊತ್ತಾ, 3 ಇಂಚ್ 3 ಇಂಚ್ ಹಾಕಿದ್ರೆ ಮಾತ್ರ ಬಾಳಿಕೆ ಬರುತ್ತೆ. ಆಮೇಲೆ ಟೈಟು ನೋಡ್ತಾ ಇದ್ರಲ್ಲ ಸರ್, ಯಾವ ಥರ ಟೈಟ್ ಐತೆ ಅಂತ. ಈ ಥರ ವರ್ಕ್ ಮಾಡಿಕೊಟ್ಟಿರೋದಕ್ಕೆ ಸುಮಾರು ಜನ ಬಂದು ಇಲ್ಲಿ ವರ್ಕ್ ನೋಡ್ಕೊಂಡು ಹೋಗವ್ರೆ, ನಾವು ಮಾಡಿಸ್ತೀವಿ ಅಂತ. ಸುಮಾರು ಜನ ಬರ್ತಾರೆ, 1.5 ಅಡಿ ಗುಂಡಿ, 1 ಅಡಿ ಗುಂಡಿ ಆ ಥರ ಎಲ್ಲ ಹೊಡೆದ್ಬಿಟ್ಟು ಕಲ್ಲು ನಿಲ್ಲಿಸ್ಬಿಡ್ತಾರೆ ಸರ್. 2 ಅಡಿ ಗುಂಡಿ ಹೊಡೆದ್ರೇ ಸೇಫ್ಟಿ ಸರ್. ಸರ್ ಇದು 2.5 ದಿನಕ್ಕೆ ವರ್ಕ್ ಮುಗ್ದೈತೆ ಸರ್. ಈ ಥರ ವರ್ಕ್ ಮುಗಿಸಿರೋದಕ್ಕೆ ಕಸ್ಟಮರೇ ಖುಷಿಯಾಗಿ ಲೇಬರ್ಗಳಿಗೂ ಬ್ಯಾಟ್ ಅಂತ ಕೊಟ್ಟು ಕಳ್ಸವ್ರೆ ಸರ್. ಆ ಥರದಲ್ಲಿ ವರ್ಕ್ ಮಾಡಿಕೊಡ್ತೀವಿ. ಈ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಾದರೂ ಹೋಗಿ ವರ್ಕ್ ಮಾಡಿಕೊಡ್ತೀವಿ ಸರ್, ಅತಿ ಕಮ್ಮಿ ಬೆಲೆಯಲ್ಲಿ. ನಾವು ಏನು ಹೇಳಿರ್ತೀವೋ ಅದಕ್ಕಿಂತ ಒಂದು 10 ರೂಪಾಯಿ ಹೆಚ್ಚು ಕಡಿಮೆಲಿ ಮಾಡಿಕೊಡ್ತೀವಿ ಸರ್. ಸರ್ ಇಲ್ಲಿ ಕಲ್ಲು ನೋಡ್ತಾ ಇದ್ದೀರಲ್ಲ, ಕಲ್ಲು ಯಾವ ಥರ ಶಿಸ್ತಾಗೈತೆ ಅಂತ, ಒಂದೇ ಶಿಸ್ತು ಒಂದೇ ದಪ್ಪ ಐತೆ. ಇನ್ನೊಂದು ಆಮೇಲೆ ಕಲ್ಲು ಬಂದಾಗ ನಾವು ಕಸ್ಟಮರ್ನ ಕರೆದು ತೋರಿಸ್ತೀವಿ ಕಲ್ಲು ಯಾವ ಥರ ಇರುತ್ತೆ ಏನು ಅಂತ. ನಮ್ಮ ಹತ್ರ 6 ಅಡಿ ಕಲ್ಲು ಸಿಗುತ್ತೆ, 7 ಅಡಿ ಕಲ್ಲು ಸಿಗುತ್ತೆ, 8 ಅಡಿ ಕಲ್ಲು ಗಂಟು ಸಿಗುತ್ತೆ ಸರ್. ಕಸ್ಟಮರ್ ಯಾವ ಥರ ಕೇಳ್ತಾರೋ ಆ ಥರ ವರ್ಕ್ ಮಾಡಿಕೊಡ್ತೀವಿ, ಯಾವ ಥರ ಕಲ್ಲು ಕೇಳ್ತಾರೋ ಆ ಥರ ಕಲ್ಲು ಕೊಡ್ತೀವಿ ಸರ್. ಸರ್ ಇದು ಕಲ್ಲು ಎಲ್ಲಿಂದ ಬರೋದು ಅಂದರೆ ನಮಗೆ ಕೋಲಾರ ಬಿಟ್ಟರೆ ಹೊಸಪೇಟೆ, ಇಲ್ಲಾಂದರೆ ಬಳ್ಳಾರಿಯಿಂದ ಬರುತ್ತೆ. ಆಮೇಲೆ ಇನ್ನೊಂದು ಇದರಲ್ಲಿ ಹಸಿ ಕಲ್ಲು ಸರ್, ಇದು ಸುಟ್ಟು ಕಲ್ಲು ಬಂದು ಒಡೆದೋಗುತ್ತೆ. ಆಲ್ಮೋಸ್ಟ್ ಎಲ್ಲೂ ಸಿಗಲ್ಲ ಸುಟ್ಟು ಕಲ್ಲು, ಇವಾಗ ಎಲ್ಲ ಹಸಿ ಕಲ್ಲೇ ಸಿಗೋದು. ಇಲ್ಲಿ ನೋಡ್ತಾ ಇದ್ರಲ್ಲ ಸರ್, ಕಲ್ಲು ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ, ಆ ಥರ ಟೈಟಲ್ ಕೂತೈತೆ ಸರ್. ನನ್ನಲ್ಲಿ ಇನ್ನೊಂದೇನು ಗೊತ್ತಾ, ಕಲ್ಲು ಬಂದಾಗ ಕಲ್ಲು ತೋರಿಸ್ತೀನಿ, ತಂತಿ ಬಂದಾಗ ತಂತಿ ತೋರಿಸ್ತೀನಿ ಓನರ್ಗೆ, ಮೆಸ್ ಬಂದಾಗ ಮೆಸ್ ತೋರಿಸ್ತೀನಿ. ನಾನು ಏನು ಕ್ವಾಲಿಟಿ ಹೇಳಿರ್ತೀನೋ ಅದೇ ಕ್ವಾಲಿಟಿ ಮೆಸ್ ಹಾಕ್ಕೊಡ್ತೀನಿ. ಇನ್ನೊಂದು ಗುಂಡಿ ತೆಗಿಬೇಕಾದ್ರೇನು ಸರ್, ಗುಂಡಿ ನೋಡ್ಕೊಳ್ಳಿ ನೀವು ಅಂತ ಹೇಳ್ತೀನಿ ಬೇಕಾದರೆ. ಅಂದರೆ ಇವಾಗ ಒಬ್ಬರು ಒಂದೊಂದು ಅಡಿನೂ ಹೊಡೆದ್ಬಿಡ್ತಾರಲ್ಲ, ಕಸ್ಟಮರ್ ಒಂದು ಸತಿ ಒಂದು 10-15 ಗುಂಡಿಗೆ ನೋಡಿದ್ರೆ ಬಂದು ಬಂದು ಆವಾಗ ಹುಡುಗರು ಭಯಭಕ್ತಿಯಿಂದ ಕೆಲಸ ಮಾಡ್ತಾರೆ. ಇರಪ್ಪ ಇವ್ರು ನೋಡ್ತಾರೆ, ಆಮೇಲೆ ಬೈತಾರೆ, ದುಡ್ಡು ಬಂಡವಾಳ ಹಾಕಿರ್ತಾರೆ ಲಕ್ಷಾಂತರ ರೂಪಾಯಿ, ನೀಟಾಗಿ ವರ್ಕ್ ಮಾಡಬೇಕು ಅಂತ ಪ್ರತಿಯೊಂದು ಹತ್ರನೂ ನೀಟಾಗಿ ಗುಂಡಿ ಹೊಡೆದು ಕೆಲಸ ಮಾಡಿಕೊಡ್ತಾರೆ ಸರ್. ನಾವು ಇನ್ನೊಂದು ಇಲ್ಲಿ ಟಾಕ ಹಾಕಿದ್ದೀವಲ್ಲ ಸರ್, ಈ ಥರ ಟಾಕ ಹಾಕಿದ್ರೆ ಮೆಸ್ಗೆ ಉತ್ತಮ ಸರ್. ನಾವು ಕಳಿಯೋಕ್ಕಾಗಲ್ಲ, ಅದ್ರ ಇದು ಹೊಡೆದಿರ್ತಾರೆ, ಉಕ್ಕು ಹೊಡೆದಿರ್ತಾರೆ. ಈ ಥರ ಉಕ್ಕು ಹೊಡೆದಿರೋದ್ರಿಂದ ಹಿಂಗೆ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ, ಪ್ರತಿಯೊಂದು ನೀಟಾಗಿರುತ್ತೆ. ಇನ್ನೂ ಒಂದು 50 ವರ್ಷ ಹೋದರೂ ನಮ್ಮನ್ನು ನೆನೆಸ್ಕೋಬೇಕು, ಈ ಥರ ಹುಡುಗ ಬಂದಿದ್ದ, ಈ ಥರ ವರ್ಕ್ ಮಾಡಿಕೊಟ್ಟ ಅಂತ ನಮಗೂ ಒಂದು ಹೆಸರು ಇರುತ್ತೆ ಸರ್. ಇದರಿಂದನೇ ನಾವು ಅನ್ನ ತಿಂತಾಯಿದ್ದೀವಿ. ಇನ್ನೊಂದು ಸರ್, ನಮ್ಮದು ಯಾವ ಥರ ಅಮೌಂಟ್ ಇರುತ್ತೆ ಅಂದರೆ, ಕಲ್ಲು ಬಂದಾಗ ಕಲ್ಲು ಅಮೌಂಟ್ ತೊಗೋತೀನಿ, ತಂತಿ ಬಂದಾಗ ತಂತಿ ಅಮೌಂಟ್ ತೊಗೊಂಡಿರ್ತೀನಿ, ತಂತಿ ಮೆಶ್ ಅಮೌಂಟು ಎರಡು ಒಂದೇ ಸತಿ ತೊಗೋತೀನಿ. ಆಮೇಲೆ ಇನ್ನೇನಿರುತ್ತೋ ಲಾಸ್ಟಲ್ಲಿ ಕೆಲಸ ಮುಗಿದ ಮೇಲೆ ಏನಿರುತ್ತೋ ಅದು ಲೆಕ್ಕ ಹಾಕ್ಬಿಟ್ಟು ಅಮೌಂಟ್ ತೊಗೋಯ್ತೀವಿ ಸರ್. 3 ಟೈಮ್ ಅಮೌಂಟ್ ಇರುತ್ತೆ. ಫಸ್ಟ್ನೇ ಸತಿ ಹೋಗ್ಬೇಕಾದ್ರೆ ಅಡ್ವಾನ್ಸ್ ತೊಗೊಂಡಿರ್ತೀವಿ ಒಂದು 5,000 10,000 ಆ ಥರ. ಅಂದರೆ ನಮಗೂ ಒಂದು ನಂಬಿಕೆ ಇರೋದ್ರಿಂದ 5,000 10,000 ತೊಗೊಂಡಿರ್ತೀವಿ. ಆಮೇಲೆ ಅವ್ರಿಗೂ ನಮ್ಮ ಮೇಲೆ ನಾವು ಎಲ್ಲೋ ಇಂದ ಬಂದಿರ್ತೀವಿ, ಮೊಬೈಲಿಂದ ನೋಡಿರ್ತಾರೆ, ಅವ್ರಿಗೂ ನಂಬಿಕೆ ಇರಲ್ಲ ಅನ್ನೋ ಉದ್ದೇಶದಲ್ಲಿ ನಾವು ಆಧಾರ್ ಕಾರ್ಡು ನಮ್ಮದೇನೋ ಒಂದು ಪ್ರೂಫ್ ಕಳಿಸ್ಕೊಟ್ಟಿರ್ತೀವಿ. ಅಂದರೆ ಇವಾಗ ಅವ್ರು 5,000 ಕೊಟ್ಟಿರ್ತಾರೆ ಅಂದರೆ ಅವ್ರಿಗೂ ಒಂದು ನಂಬಿಕೆ ಇರಬೇಕು. ಇವಾಗ ಸುಮಾರು ಕಡೆ ಎಲ್ಲ ಪೇಕ್ ಮಾಡಿಬಿಡ್ತಾವ್ರೆ, 5,000 10,000 ಇಸ್ಕೊಂಡು ಫೋನ್ ಸ್ವಿಚ್ ಆಫ್ ಮಾಡೋದು, ಆಮೇಲೆ ನಾನು ಇಷ್ಟಕ್ಕೆ ಹಾಕ್ಕೊಡ್ತೀನಿ ಅಷ್ಟಕ್ಕೆ ಹಾಕ್ಕೊಡ್ತೀನಿ ಏನದು ಎಲ್ಲ ಫೇಕ್ ಕಾಲ್ ಜಾಸ್ತಿ ಮಾಡ್ತಾವ್ರೆ ಸರ್. ನಾನು ನೋಡೋಕ್ಕೆ ಚಿಕ್ಕ ಥರನೇ ಕಾಣಿಸ್ಬೋದು, ನಾನು ನೂರಾರು ಕೆಲಸ ಮಾಡಿದ್ದೀನಿ. ನಾನು ಕೊಡೋ ತಂತಿ ಇಲ್ಲಾಂದರೆ ಕಲ್ಲೇ ಆಗಲಿ ಮೆಶ್ಶೇ ಆಗಲಿ ಕೊಡೋ ಕ್ವಾಲಿಟಿ ಮೇಲೆ ವರ್ಕ್ ನಡೀತಾ ಐತೆ ನಂದು. ಇವಾಗ ನಾವು ಅಮೌಂಟ್ ಕೊಡ್ತಾರೆ ಅಂತ ದಪ್ಪ ಥರ ಕೆಲಸ ಮಾಡಿಬಿಟ್ಟು ಹೊಂಟೋಗ್ಬೋದು, ಅದು ನಮ್ಗೊಂದು ಕೆಟ್ಟ ಹೆಸ್ರು ಬರುತ್ತೆ. ಆವಾಗ ಇಂಥವ್ನು ಬಂದ ಈ ಥರ ಕೆಲಸ ಮಾಡ್ದ ಅಂತ ಕೆಲಸ ಮಾಡಿಸ್ಕೊಬೇಡಿ ಅಂತ ಹೇಳ್ತಾರೆ. ಈ ಥರ ನೀಟಾಗಿ ವರ್ಕ್ ಮಾಡಿಕೊಟ್ರೆ ಅವರು ಒಂದು 100 ಜನ ಕೇಳ್ತಾರೆ, ಈ ಥರ ಹುಡುಗ ಬಂದಿದ್ದ ಚಿಕ್ಕ ಏಜು, ಅವನ ಹತ್ರ ಕೆಲಸ ಮಾಡಿಸ್ಕೊಳ್ಳಿ. ಇನ್ನೊಂದು, ಈ ಒಂದು ಕಲ್ಲಿಂದ ಕಲ್ಲಿಗೆ 6 ಅಡಿಯಿಂದ 6 ಅಡಿ ಒಳಗಿದ್ರೆ ಮಾತ್ರ ಸೇಫ್ಟಿ ಸರ್. ಒಬ್ಬ ಕೆಲವರು 8 ಅಡಿ 7 ಅಡಿ ಹಾಕ್ತೀವಿ, 9 ಅಡಿ ಹಾಕ್ತೀವಿ, ಹಾಕ್ಸ್ಕೊಳ್ಳಿ ಕಮ್ಮಿ ಬೀಳುತ್ತೆ ಅಂತಾರೆ. ಅವೆಲ್ಲ ಸುಮ್ಮನೆ ವೇಸ್ಟು ಸರ್. ರೈತರು ಆ ಥರ ಹಾಕ್ಸ್ಕೊಬಾರ್ದು. ಒಂದು 10 ಕಲ್ಲು ಜಾಸ್ತಿ ಆಗುತ್ತೇನೋ, 6 ಅಡಿಯಿಂದ 6 ಅಡಿ ಒಳಗೆ ಹಾಕ್ಸ್ಕೊಂಡ್ರೆ ಬೆಟರು ಸರ್. ಇನ್ನೊಂದು, ನೀವು ವರ್ಕ್ ಹತ್ರ ಇದ್ದರೆ ನಿಮಗೂ ಒಂಥರ ಖುಷಿ ಇರುತ್ತೆ. ಕಲ್ಲೇ ಆಗ್ಬೋದು, ಮೆಸ್ಸಿ ಆಗ್ಬೋದು, ತಂತಿನೇ ಆಗ್ಬೋದು, ನಾನು ತೋರಿಸ್ದಾಗ ನಿಮ್ಗೆ ಖುಷಿ ಆಗುತ್ತೆ. ಒಳ್ಳೆ ಹುಡುಗ ಮೆಟೀರಿಯಲ್ ತೋರಿಸ್ತಾ ಒಳ್ಳೆ ಖುಷಿ ಆಯಿತು, ನೆಮ್ಮದಿ ಆಯಿತು ಅಂತ ಅವರು ಲಕ್ಷಾಂತರ ರೂಪಾಯಿ ಕೊಟ್ಟಿರ್ತಾರೆ. ಇವಾಗ ಅವ್ರಿಗೂ ಒಂದು ಖುಷಿ ಇರಬೇಕು. ಒಂದು 5 ಲಕ್ಷನೇ 6 ಲಕ್ಷ ಬಂಡವಾಳ ಹಾಕಿರ್ತಾರೆ, ಒಳ್ಳೆ ಕ್ವಾಲಿಟಿ ಮಿಸ್ ಹಾಕಿರ್ತಾರೆ, ಕ್ವಾಲಿಟಿ ತಂತಿ ಹಾಕ್ತಾರೆ ಅಂತ ನಂಬ್ಕೊಂಡು ಹೊಂಟೋಗಿರ್ತಾರೆ ಅವರು. ಕಳಪೆ ತಂತಿ ಕಳಪೆ ಮೆಸ್ ಹಾಕ್ಬಿಡ್ತಾರೆ. ಆದ್ದರಿಂದ ಜಮೀನು ಹತ್ರ ಇದ್ದು ವರ್ಕ್ ಮಾಡಿಸ್ಕೊಂಡ್ರೆ ಉತ್ತಮ ಸರ್. ಸರ್, ಇನ್ನೊಂದು ಮೆಸ್ಸಲ್ಲಿ ಮ್ಯಾಲಕ್ಕೆ ಎತ್ತು ಕಟ್ಬಿಡ್ತಾರೆ, ಅದು ಮ್ಯಾಲಕ್ಕೆ ಆ ಥರ ಕಟ್ಬಾರ್ದು. ಈ ಥರ ಭೂಮಿಗೆ ಟಚ್ ಮಾಡಿದ್ರೆ ಅದು ಫುಲ್ ಸೇಫ್ಟಿ ಇರುತ್ತೆ. ಮಣ್ಣಿಗೆ ಟಚ್ ಆದರೂ ಅದೇನು ತುಕ್ಕು ಬೀಳಲ್ಲ, ಹೆಂಗೆ ಇದ್ದರೂ ಅದು ಟಾಟಾ ಮೆಸ್ ಅಲ್ವಾ, ಒಳ್ಳೆ ಕ್ವಾಲಿಟಿ ಒಳ್ಳೆ ಬಾಳಿಕೆ ಬರುತ್ತೆ. ಎಲ್ಲೇ ಆಗಲಿ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದರೂ ವರ್ಕ್ ಮಾಡಿಕೊಡ್ತೀನಿ.